ಜಮೀರ್ ಅಹ್ಮದ್ ಇಮ್ಮಿಡಿಯೇಟ್ ಬಳ್ಳಾರಿಯಿಂದ ಬಂದು ನಾಟಕವನ್ನ ಒಂದು ರಚನೆ ಮಾಡಿದ್ದಾರೆ. ಬಿಹಾರದ ಮುಸ್ಲಿಮನನ್ನ ಬಲಿ ಕೊಟ್ಟಿದ್ದಾರೆ. ಈ ವ್ಯಕ್ತಿ ಅದಕ್ಕೆ ಸಂಬಂಧನೇ ಇಲ್ಲ. ಗುಂಪನ್ನ ರಕ್ಷಣೆ ಮಾಡೋಗೋಸ್ಕರ ಇದೊಂದು ತಂತ್ರಗಾರಿಕೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ.
ಬೆಂಗಳೂರಿನಲ್ಲಿ 4 ಹಸುಗಳ ಕೆಚ್ಚಲು ಕೊಯ್ದು ವಿಕೃತಿ ಮೆರೆದ ದುಷ್ಕರ್ಮಿಗಳು ರಾಕ್ಷಸಿ ಪ್ರವೃತ್ತಿ ಹೊಂದಿರೋರು ಅಂತ ನಿನ್ನೆಯಷ್ಟೇ ಶ್ರೀರಾಮ ಸೇನೆಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಕೃತ್ಯ ಎಸಗಿದವರ ವಿರುದ್ಧ ಹರಿಹಾಯ್ದಿದ್ರು. ನಂತರದಲ್ಲಿ ಜಮೀರ್ ಅಹಮದ್ ಅವರೇ, ಇದು ನಿಮ್ಮ ಕ್ಷೇತ್ರದಲ್ಲಾಗಿರೋ ಘಟನೆ, ಇದನ್ನ ತೀವ್ರವಾಗಿ ಖಂಡಿಸ್ತೀನಿ ಅಂತ ಹೇಳಿದ್ರು. ಇದೆಲ್ಲವೂ ಆಯ್ತು. ಜಮೀರ್ ಅಹಮದ್ ಅವರು ಬಳ್ಳಾರಿಯಲ್ಲಿದ್ರು ಈ ಘಟನೆ ನಡೆದಾಗ. ವಿಷಯ ಗೊತ್ತಾದ್ಮೇಲೆ ಬೆಂಗಳೂರಿಗೆ ಬಂದ್ರು. ಜೊತೆಗೆ ಆ ಹಸುಗಳನ್ನ ಸಾಕ್ತಾ ಇದ್ದ ಕುಟುಂಬದವರ ಜೊತೆ ಮಾತುಕತೆ ನಡೆಸಿದ್ರು, ಪರಿಹಾರದ ಭರವಸೆಯನ್ನ ಕೊಟ್ರು. ಈ ಕೃತ್ಯವನ್ನ ಯಾರೇ ಮಾಡಿದ್ರೂ ಅದು ಮನುಷ್ಯರು ಮಾಡಿರೋದಕ್ಕೆ ಸಾಧ್ಯ ಇಲ್ಲ, ಮನುಷ್ಯರೇ ಅಲ್ಲ ಅಂತ ಒಂದಿಷ್ಟು ಆಕ್ರೋಶ ಹೊರ ಹಾಕಿದ್ರು. ಹಾಗೆ 3 ಹಸುಗಳನ್ನ ಕೊಡಿಸ್ತೀನಿ ಅಂತೆಲ್ಲ ಹೇಳಿ ಹೋದ್ರು. ಇದಾದ ನಂತರದಲ್ಲಿ ಈ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಈತ ಆರೋಪಿ ಅನ್ನೋ ರೀತಿಯಲ್ಲಿ ಒಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಆದ್ರೆ ಈತ ಈ ಕೃತ್ಯವನ್ನ ಮಾಡಿರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಕೆಲವರು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಜಮೀರ್ ಅಹಮದ್ ಮಂತ್ರಿ ಇದ್ರ ಬಗ್ಗೆ ಆ ಹಸುಗಳನ್ನ ಸಾಕ್ತಾ ಇದ್ದಂತಹ ಆ ಹಸುಗಳ ಮಾಲೀಕನೇ ಅನುಮಾನ ವ್ಯಕ್ತಪಡಿಸಿದ್ರು. ಇದ್ರ ಬಗ್ಗೆ ಈಗ ಪ್ರಮೋದ್ ಮುತಾಲಿಕ್ ಮತ್ತೆ ಕಿಡಿಕಾರಿದ್ದಾರೆ. ಜಮೀರ್ ಅಹಮದ್ ಅವರು ತೇಪೆ ಹಚ್ಚೋ ನಾಟಕ ಆಡ್ತಾ ಇದ್ದಾರೆ, ಬಿಹಾರದ ಮುಸ್ಲಿಂನನ್ನ ಬಲಿ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಈ ವ್ಯಕ್ತಿಗೂ ಇದಕ್ಕೂ ಸಂಬಂಧ ಇಲ್ಲ, ಯಾವುದೋ ಒಂದು ದೊಡ್ಡ ಗುಂಪನ್ನ ರಕ್ಷಣೆ ಮಾಡೋದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಕುಡಿದ ಮತ್ತಲ್ಲಿ ಈತ ಈ ರೀತಿಯಾಗಿ ಮಾಡದೆ ಅಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾನೆ. ಇದು ಪೊಲೀಸರ ಮುಂದೆ ಮಾಡ್ತಾ ಇರೋ ನಾಟಕ ಅಂತ ಹೇಳಿದ್ದಾರೆ. ಇದು ಜನರಿಗೂ ಕೂಡ ಗೊತ್ತಾಗಿದೆ. ನಿಜವಾದ ವ್ಯಕ್ತಿ ಯಾರು, ಆತನ ಎನ್ಕೌಂಟರ್ ಆಗ್ಬೇಕು. ಕತ್ತರಿಸೋದು ಹೊಡೆಯೋದೆಲ್ಲ ಇಸ್ಲಾಂನ ಮಾನಸಿಕತೆ. ಇದನ್ನ ಹೋಗ್ಲಾಡಿಸ್ಬೇಕು ಅಂದ್ರೆ ಎನ್ಕೌಂಟರ್ ಮಾಡಬೇಕು. ಹಾಗೆ ಅಲ್ಲಿರೋ CCTV ಮಾತ್ರ ಬಂದಾಗಿದೆ. ಅದರ ಹಿಂದೆ ಮುಂದೆ ಇರೋ CCTVಗಳೆಲ್ಲ ಚೆನ್ನಾಗೇ ಇವೆ. ಆದ್ರೆ ಅಲ್ಲಿ ಯಾಕೆ ಈ ರೀತಿಯಾಗಾಯ್ತು? ನಿಮ್ ಸರ್ಕಾರ, ಸಚಿವರಿದ್ದೀರಾ, ಏನ್ ಬೇಕಾದ್ರೂ ಮಾಡಬಹುದು. ಇಂತಹ ಕುಕೃತ್ಯವನ್ನ ಮಾಡಿರೋದು ನಿಜಕ್ಕೂ ಹೀನ ಸಂಸ್ಕೃತಿ. 3 ಹಸುಗಳನ್ನ ನಾನೇ ಕೊಡ್ತೀನಿ ಅಂತ ಅಂದ್ರಿ, ಆದ್ರೆ ಅದಕ್ಕೂ ಮುಂಚೆ ಇದನ್ನ ತಡೆಯೋ ಕೆಲಸ ಮಾಡಿ. ನಿಮ್ಮ ತಾಯಿಗೆ ಹೀಗಾಗಿದ್ದಿದ್ರೆ, ನಿಮ್ಮ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಹೀಗಾಗಿದ್ದಿದ್ರೆ ಸುಮ್ಮನೆ ಇರ್ತಿದ್ರ? ಪೂಜೆ ಮಾಡೋ ಪ್ರಾಣಿಗೆ ಹಿಂಸೆ ಕೊಡೋ ಮಾನಸಿಕತೆ ಇದೆಯಲ್ಲ, ಇದನ್ ಯಾರೂ ಸಹಿಸೋದಿಲ್ಲ. ಡಿಪಾರ್ಟ್ಮೆಂಟ್ಗೆ ಹೇಳಿ ಏನೇನಾಗಿದೆ ಅಂತ ತಿಳ್ಕೊಳ್ಳಿ. ಇಡೀ ರಾಜ್ಯದಲ್ಲಿ ಆಕ್ರೋಶ ಇದೆ, ನಾಟಕ ಮಾಡಬೇಡಿ. ಗೋವುಗಳನ್ನ ಹಿಂದೂ ಸಮಾಜ ಪೂಜೆ ಮಾಡುತ್ತೆ, ಇದ್ರ ಬಗ್ಗೆ ಜಾಗೃತಿ ಮೂಡಬೇಕು. ಮೇಲಿನ ಮೇಲಾಗ್ತಾ ಇರೋ ಇಂತಹ ಹೀನ ಕೃತ್ಯಗಳನ್ನ ತಡೆಯೋ ಪ್ರಕ್ರಿಯೆ ನಡಿಬೇಕು ಅಂತ ಮಾತನಾಡಿದ್ದಾರೆ ಪ್ರಮೋದ್ ಮುತಾಲಿಕ್.
ನಿನ್ನೆ ಬೆಂಗಳೂರಿನಲ್ಲಿ ನಡೆದಂಥ ಘಟನೆ ಅತ್ಯಂತ ದುರದೃಷ್ಟಕರವಾದ್ದು, ಅತ್ಯಂತ ಶೋಚನೀಯವಾದ್ದು ಅನ್ನುವಂಥದ್ದು ಈಗಾಗಲೇ ಎಲ್ಲರೂ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಜಮೀರ್ ಅಹ್ಮದ್ ಮಂತ್ರಿ ಮತ್ತು ಅಲ್ಲಿಯ ಶಾಸಕರು ಇವರು ಇಮ್ಮಿಡಿಯೇಟ್ ಬಳ್ಳಾರಿಯಿಂದ ಬಂದು ಅದಕ್ಕೆ ಟ್ಯಾಪೆ ಹಚ್ಚುವಂತ ನಾಟಕವನ್ನ ಒಂದು ರಚನೆ ಮಾಡಿದ್ದಾರೆ. ಒಬ್ಬ ಬಿಹಾರದ ಮುಸ್ಲಿಮನನ್ನ ಬಲಿ ಕೊಟ್ಟಿದ್ದಾರೆ. ಈ ವ್ಯಕ್ತಿ ಅದಕ್ಕೆ ಸಂಬಂಧನೇ ಇಲ್ಲ. ಕಾರಣ, ಈ ವ್ಯಕ್ತಿಯನ್ನ ವ್ಯವಸ್ಥಿತವಾಗಿ ಬೇರೆ ವ್ಯಕ್ತಿಗಳನ್ನ ಅಥವಾ ಒಂದು ದೊಡ್ಡ ಗುಂಪನ್ನ ರಕ್ಷಣೆ ಮಾಡೋಗೋಸ್ಕರ ಇದೊಂದು ತಂತ್ರಗಾರಿಕೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೇನೆ. ಇನ್ನು ನಿನ್ನನ್ನು ಬಿಡಿಸ್ಕೊಂಡು ಬರ್ತೀವಿ, ಕುಡಿದ ಮತ್ತಿನಲ್ಲಿ ನಾನು ಮಾಡಿದ್ದೀನಿ ಅಂತನ್ನುವಂಥದ್ದನ್ನ ಹೇಳಿಕೆ ಕೊಡು, ಉಳಿದೆಲ್ಲ ನಾವು ನೋಡ್ಕೊಳ್ತೀವಿ ಅಂತನ್ನುವಂಥ ಹೇಳಿಕೆ ನಿಶ್ಚಿತವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮುಂದೆ ಇದನ್ನು ಹೇಳು ಅಂತ ಹೇಳಿರ್ತಾರೆ. ಸೊ ಇದನ್ನ ಈ ನಾಟಕ ರಚನೆ ಮಾಡುವಂತಹದ್ದು ಜನರಿಗೆ ಗೊತ್ತು. ನೀವು ಏನೇನ್ ಮಾಡ್ತಾ ಇದ್ದೀರಿ, ಹೇಗೆ ಹೇಗೆ ಮಾಡ್ತಾ ಇದ್ದೀರಿ ಅಂತನ್ನುವಂಥದ್ದು ಗೊತ್ತಾಗಿದೆ. ಜಮೀರ್ ಅಹ್ಮದ್ ಅವರೇ, ನಿಮ್ಮ ನಾಟಕ ನಿಲ್ಲಿಸಿ ನಿಜವಾದ ಯಾರು ಅದನ್ನ ಕುಕೃತ್ಯ ಮಾಡಿದಂತಹ ವ್ಯಕ್ತಿಗಳನ್ನ ಹಿಡಿದು ಎನ್ಕೌಂಟರ್ ಮಾಡಬೇಕು. ಕಾರಣ ಏನು ಅಂತಂದ್ರೆ, ಈ ಮಾನಸಿಕತೆ ಇದೆಯಲ್ಲ, ಕತ್ತರಿಸುವುದು, ಹೊಡೆಯೋದು ಅಥವಾ ಓಡಿಸೋದು, ಈ ಮಾನಸಿಕತೆ ಇದೆಯಲ್ಲ, ಇದು ಕಟಕರ್ದೆ, ಇದು ಇಸ್ಲಾಮಿನ ಮಾನಸಿಕತೆ ಇದು. ಸೊ ಇದನ್ನು ಹೇಗೆ ಹೋಗಲಾಡಿಸೋದು? ಇದನ್ನು ಹೋಗಲಾಡಿಸ್ಬೇಕಂದ್ರೆ ಎನ್ಕೌಂಟರ್ ಮಾಡಿ. ಇಲ್ಲಾದ್ರೆ ಈ ನಾಟಕ ನಿಮ್ಮ ಮಂತ್ರಿ ಕಂತ್ರಿ ಗಿರಿ ಎಲ್ಲ ನಮಗ್ ಗೊತ್ತಾಗತ್ತೆ. ಸೊ ಈಗ ಈ ಹಿನ್ನೆಲೆಯಲ್ಲಿ ನಾನು ಹೇಳೋದು, ಅಲ್ಲಿಯ CCTV ಮಾತ್ರ ಬಂದಾಗಿದೆ, ಅಲ್ಲಿ CCTV ಮಾತ್ರ ಹಾಕಿಲ್ಲ ಅಂತನ್ನುವಂತ ನಾಟಕ ರಚನೆ ಮಾಡಿದರೆ, ಮುಂದೆ ಇದೆ ಹಿಂದೆ ಇದೆ, ಅಲ್ಲಿದೆ ಹಾಕಿಲ್ಲ. ಸೊ ಇದೇನು ನೀವು ನಿಮ್ಮ ಹೇಳಿಕೆ ಯಾರಾದ್ರೂ ನಂಬತಾರ ಇದನ್ನ? ಸೊ ನಿಮ್ಮ ಸರ್ಕಾರ ಇದೆ, ನೀವು ಸಚಿವರಾಗಿದ್ದೀರಿ, ನಾನು MLA ಇದ್ದೀನಿ ಅಂತ ನೋಡಿ ಏನ್ ಬೇಕಾದ್ರೂ ಮಾಡ್ಬೋದಾ? ಸೊ ಜನರಿಗೆ ಎಲ್ಲ ಗೊತ್ತಾಗತ್ತೆ, ಮಾಡದಂತ ಕುಕೃತ್ಯ ಇದೆಯಲ್ಲ, ಅತ್ಯಂತ ಹೀನಾಯ ಕುಕೃತ್ಯ ಇದೆ. ಸೊ ಈ ಮಾನಸಿಕತೆಯನ್ನ ತೊಡೆದು ಹಾಕಬೇಕಾಗಿದೆ. ನಾ 3 ಎಮ್ಮೆ ನಾನೇ ಕೊಡ್ತೀನಿ, ಆಕಳು ನಾನೇ ಕೊಡ್ತೀನಿ ಅಂತ ಹೇಳ ಈಗ ಕೊಡುವಂತದ್ದು ಬಿಟ್ಟು ಬಿಡಿ. ಮೊದಲು ಆ ಮಾನಸಿಕತೆಯನ್ನ ತಡೆಯುವಂತದ್ದನ್ನು ಯೋಚನೆ ಮಾಡಿ. ಈ ದೇಶದಲ್ಲಿ ಗೋಮಾತೆಯನ್ನ ಪೂಜೆ ಮಾಡ್ತೀವಿ ನಾವು. ಪೂಜಾ ಆ ಪ್ರಾಣಿಯನ್ನ ಈ ರೀತಿಯ ಹೀನಾಯವಾಗಿ, ನಿಮ್ಮ ತಾಯಿಗೆ ಈ ರೀತಿ ಆಗಿದ್ರೆ, ನಿಮ್ಮ ಮುಸ್ಲಿಂ ಹೆಣ್ಮಕ್ಳನ್ನ ಈ ರೀತಿ ಆಗಿದ್ರೆ, ಈ ರೀತಿಯ ಒಂದು ಕೆಟ್ಟ ಈ ದೇಶದ ಹಿಂದೂ ಸಂಸ್ಕೃತಿಯಲ್ಲಿ ಇವತ್ತು ಆ ಪೂಜೆ ಮಾಡುವಂತ ಪ್ರಾಣಿಯನ್ನ ಹಿಂಸೆ ಮಾಡುವಂತ ಮಾನಸಿಕತೆ ಇದೆಯಲ್ಲ, ಇದನ್ನ ಒಪ್ಪೋದಿಲ್ಲ. ಸೊ ಈ ನಾಟಕ ನಿಲ್ಲಿಸಿ. ಮತ್ತು ನಾನು ಹೇಳೋದು, ಅದನ್ನ CC camera ನಿಶ್ಚಿತವಾಗಿತ್ತು.
ಡಿಪಾರ್ಟ್ಮೆಂಟ್ ಹೇಳಿ ಅದನ್ನು ತೆಗೆಸಿದರೆ ನೀವು. ಡಿಪಾರ್ಟ್ಮೆಂಟ್ ಕೂಡ ನೀತಿಗೆಟ್ಟ, ನಾಚಿಕೆಗೆಟ್ಟ ಇವತ್ತು ಸರ್ಕಾರದ ಬಾಲಮಡಕರಾಗಿದ್ದೀರಿ ನೀವು. ನೀವು ಹಾಲು ಕುಡಿತಾರೆ, ಸಗಣಿ ತಿಂತಾ ಇಲ್ಲ ನೀವು. ನಿಮ್ಮ ಮನೆ ಮಕ್ಕಳು ಕೂಡ ಹಾಲು ಕುಡಿತಾರೆ ಅಂತ ನೆನಪಿಟ್ಕೊಳ್ಳಿ. ಸೊ ನ್ಯಾಯಕ್ಕೆ ಬೆಲೆ ಕೊಡಿ, ಮಂತ್ರಿಗಳಿಗಲ್ಲ, ಸರ್ಕಾರಕ್ಕಲ್ಲ, ಮುಖ್ಯಮಂತ್ರಿಗಲ್ಲ. ಸೊ ಈ ರೀತಿಯ ಪ್ರತಿಭಟನೆ ಇಡೀ ರಾಜ್ಯದಲ್ಲಿ ಆಕ್ರೋಶ ವ್ಯಕ್ತ ಮಾಡಿದ ಮೇಲೆ ಈ ಒಂದು ನಾಟಕವನ್ನ ರಚನೆ ಮಾಡಿ ಮುಚ್ಚಾಕುವಂತ, ತೇಪೆ ಹಾಕುವಂತ ಕೆಲಸವನ್ನ ಮಾಡಿದಂತ ಈ Congress ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ. ಇದು ಸರಿಯಲ್ಲ. ನಿಜವಾದ ಯಾರು ತಪ್ಪಿತಸ್ಥರಿದ್ದಾರೆ ಆ ಮಾನಸಿಕತೆ ಏನಿದೆಯಲ್ಲ, ಗೋವನ್ನ ಕಡಿಯುವಂಥದ್ದು, ಗೋಮಾಂಸ ತಿನ್ನುವಂಥದ್ದು, ಗೋವುಗಳನ್ನು ಕದಿಯುವಂಥದ್ದು, ಈ ಮಾನಸಿಕತೆಯನ್ನ ಬದಲಾವಣೆ ಮಾಡೋಗೋಸ್ಕರ ಹಿಂದೂ ಸಮಾಜ ಜಾಗೃತಿಯಾಗಬೇಕು. ಸರ್ಕಾರ, ಕಾನೂನು ಇದನ್ನು ಯೋಚನೆ ಮಾಡಬೇಕು ವಿನಃ ಇನ್ನೇನೋ ನಾಟಕ ರಚನೆ ಮಾಡಿ ಮತ್ತೆ ಮತ್ತೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಈ ರೀತಿ ಘಟನೆ ಆಗೋದನ್ನ ನಾಟಕವನ್ನ ರಚನೆ ಮಾಡಿ ಮುಚ್ಚಾಕುವಂತ, ತೇಪೆ ಹಾಕುವಂತ ಕೆಲಸವನ್ನ ಮಾಡಿದಂತ ಈ Congress ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ. ಇದು ಸರಿಯಲ್ಲ. ನಿಜವಾದ ಯಾರು ತಪ್ಪಿತಸ್ಥರಿದ್ದಾರೆ ಆ ಮಾನಸಿಕತೆ ಏನಿದೆಯಲ್ಲ, ಗೋವನ್ನ ಕಡಿಯುವಂಥದ್ದು, ಗೋಮಾಂಸ ತಿನ್ನುವಂಥದ್ದು, ಗೋವುಗಳನ್ನು ಕದಿಯುವಂಥದ್ದು, ಈ ಮಾನಸಿಕತೆಯನ್ನ ಬದಲಾವಣೆ ಮಾಡೋಗೋಸ್ಕರ ಹಿಂದೂ ಸಮಾಜ ಜಾಗೃತಿಯಾಗಬೇಕು. ಸರ್ಕಾರ, ಕಾನೂನು ಇದನ್ನು ಯೋಚನೆ ಮಾಡಬೇಕು ವಿನಃ ಇನ್ನೇನೋ ನಾಟಕ ರಚನೆ ಮಾಡಿ ಮತ್ತೆ ಮತ್ತೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಈ ರೀತಿ ಘಟನೆ ಆಗೋದನ್ನ ತಡೆಯುವಂತಹ ಪ್ರಕ್ರಿಯೆಯನ್ನು ಯೋಚನೆ ಮಾಡಬೇಕು ಅಂತನ್ನುವಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.